ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸಿರಸಿಯಲ್ಲಿ ಮಾಹಾಮರಿ ಡೆಂಘೆ ರುದ್ರ ನರ್ತನ..... ಸರಕಾರಿ ಆಸ್ಪತ್ರೆ ವ್ಯವಸ್ಥೆ ಸುಧಾರಿಸಲು ವೈದ್ಯಾಧಿಕಾರಿಗೆ ಖಡಕ್ ಸೂಚನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ. ಈ ಬಾರಿ ಆಶಾದಾಯಕ ಮಳೆ, ರೈತರ ಬಾಳಲ್ಲಿ ಚಿಗುರೊಡೆದ ಹೊಸ ಕನಸು. ಸರಕಾರಿ ಆಸ್ಪತ್ರೆಯ ನೂರಾರು ಕೋಟಿಯ ನೂತನ ಕಟ್ಟಡದ ಪರಿಶೀಲನೆ ನಡೆಸಿದ ಶಾಸಕ ಭೀಮಣ್ಣ ನಾಯ್ಕ. ಸತತ ಮೂರನೇ ಬಾರಿಗೆ ದೇಶದ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ನರೇಂದ್ರ ಮೋದಿ. ಶಿರಸಿಯಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದ ಬಿಜೆಪಿ ಕಾರ್ಯಕರ್ತರು. ರುಕ್ಮಿಣಿ ವಿಠ್ಠಲ ದೇವಸ್ಥಾನಕ್ಕೆ ಬಂದು ಪೂಜೆಯಲ್ಲಿ ಪಾಲ್ಗೊಂಡ ಶ್ರೀ ಸಚ್ಚಿದಾನಂದ ಭಾರತಿ ಜ್ಞಾನೇಶ್ವರ ಸ್ವಾಮೀಜಿ. ಜಾನಪದ ಚಟುವಟಿಕೆ ಹೆಚ್ಚಿಸಲು ಜಿಲ್ಲಾ ಸಮಿತಿ ರಚಿಸಲು ಮುಂದಾಗಿರುವ ಕರ್ನಾಟಕ ಜಾನಪದ ಪರಿಷತ್ ಡಾಕ್ಟರ್ ವೆಂಕಟೇಶ್ ನಾಯ್ಕ್. ಹುಚ್ಚುನಾಯಿ ಕಡಿತಕ್ಕೊಳಗಾಗಿ ನರಕಯಾತನೆ ಅನುಭವಿಸುತ್ತಿರುವ ಹೋರಿಗೆ ರಕ್ಷಣೆ ನೀಡುತ್ತಿರುವ ಗೋರಕ್ಷಣೆ ಪಡೆ. ಕೆಡಿಸಿಸಿ ಬ್ಯಾಂಕಿನ ನೂತನ ಶಾಖೆಯನ್ನು ಉದ್ಘಾಟಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್.
ತಾಲೂಕಿನ ಎಲ್ಲೆಡೆ ಡೆಂಗ್ಯೂ ರೋಗ ವ್ಯಾಪಕವಾಗಿ ಹಬ್ಬುತ್ತಿದೆ. ಪ್ರತಿ ವೈದ್ಯರು ಪರಿಸ್ಥಿತಿ ನಿಭಾಯಿಸುವ ಸಲುವಾಗಿ ತಮ್ಮ ತಮ್ಮ ಕೇಂದ್ರಗಳಲ್ಲಿ ಉಪಸ್ಥಿತರಿದ್ದು ರೋಗಿಗಳಿಗೆ ಲಭ್ಯರಿರಬೇಕು ಎಂದು ಶಾಸಕ ಭೀಮಣ್ಣ ನಾಯ್ಕ ವೈದ್ಯರಿಗೆ ಸೂಚಿಸಿದರು. ನಗರದ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸೋಮವಾರ ನಡೆದ ಆರೋಗ್ಯ ಸುರಕ್ಷಾ ಸಮಿತಿ ಸಭೆಯಲ್ಲಿ ಅವರು ಮಾತನಾಡಿದರು. ಗ್ರಾಮೀಣ ಭಾಗದಲ್ಲಿ ಡೆಂಗ್ಯೂ ಪ್ರಮಾಣ ಜಾಸ್ತಿ ಇದೆ. ಹೀಗಾಗಿ ವೈದ್ಯರು ಆಸ್ಪತ್ರೆಯಲ್ಲಿ ಇಲ್ಲದಿದ್ದರೆ ರೋಗಿಗಳು ಸಮಸ್ಯೆ ಎದುರಿಸಬೇಕಾಗುತ್ತದೆ. ಬನವಾಸಿ ಆಸ್ಪತ್ರೆಯ ಹೊರತಾಗಿ ತಾಲೂಕಿನ ಬೇರಾವ ಗ್ರಾಮೀಣ ಆಸ್ಪತ್ರೆಯಲ್ಲೂ ವೈದ್ಯರು ಅಲ್ಲೇ ವಾಸ್ತವ್ಯ ಮಾಡುತ್ತಿಲ್ಲ. ಸರ್ಕಾರ ವೈದ್ಯರ ಮನೆಗೆ ಬಾಡಿಗೆ ನೀಡುತ್ತಿದ್ದರೂ ವೈದ್ಯರು ಆಸ್ಪತ್ರೆಯಲ್ಲಿ ಸಿಗದಂತಾಗಿದೆ. ಹೀಗಾಗಿ ಪ್ರತಿದಿನ ಆಸ್ಪತ್ರೆಯ ನಿಗದಿತ ಸಮಯವಾದ ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು ಮೂವತ್ತರವರೆಗೆ ವೈದ್ಯರು ಆಸ್ಪತ್ರೆಯಲ್ಲಿ ಇರಬೇಕು. ಆ ಬಳಿಕ ತುರ್ತು ಸ್ಥಿತಿ ಬಂದರೆ ಆಸ್ಪತ್ರೆಗೆ ಬಂದು ನಿಭಾಯಿಸಬೇಕು ಎಂದು ಖಡಕ್ ಸೂಚನೆ ನೀಡಿದರು.
ಇದು ಕೆಲವೊಂದು ನಾನು ಆರ್ಟಿಕಲ್ ನೋಡಿದೆ ನಾನು ನಮ್ಮ ಗೌರ್ಮೆಂಟ್ ಬಗ್ಗೆ ಅನೇಕ ವಿಚಾರಗಳು ಹೇಳೋದು. ಆದರೆ ಗೌರ್ಮೆಂಟ್ ಎಲ್ಲ ಬರ್ಬಾದಾಗ್ಬಿಟ್ಟಿದೆ, ಇದು ಮೇಂಟೈನ್ ಮಾಡೋಕ್ಕೆ ದುಡ್ಡಿಲ್ಲ ಅಂತ ಒಂದು ಯಾವುದೊಂದು ಆರ್ಟಿಕಲ್ ನೋಡಿದೆ ನಾನು ಪೇಪರ್ನ. ಒಬ್ಬ ಆಫೀಸರ್, ಒಬ್ಬ ಡಾಕ್ಟರ್ ಆಗಿ ಆ ಥರದ ಮಾಡುವಂಥದ್ದು ಸರಿನಾ ಅದೆಲ್ಲ? ಈ ಥರದ ಬೇಜವಾಬ್ದಾರಿಗಳು ಲ- ಲಿಖಿತವಾಗಿ ಆರ್ಟಿಕಲ್ ಪೇಪರೆಲ್ಲ ಬರೆದ ಬಂದರೆ ಬರೆದಾದ್ರೆ ಒಂದು ಹಾಸ್ಪಿಟಲ್ ನಾವು ಯಾಕೆ ನಡೆಸ್ಬೇಕು ಗೌರ್ಮೆಂಟು? ಈಗ ಕೆಲವೊಂದು ನಾನು ಕೊಡ್ತೀನಿ, ಕಟಿಂಗ್ ಕೊಡ್ತೀನಿ ನಾನು. ಪೇಷಂಟ್ಗಳು ಬಂದರು ಕೆಲವೊಂದಿಷ್ಟು ಜನ ಫಿಫ್ಟಿ ಪರ್ಸೆಂಟ್ ಪೇಷಂಟ್ಗಳು ಹ್ಯಾಪಿ ಇಲ್ಲ, ಫಿಫ್ಟಿ ಪರ್ಸೆಂಟ್ ಪೇಷಂಟ್ಗಳು ಹ್ಯಾಪಿ ಇಲ್ಲ, ಕ್ಲೀನಿಂಗ್ ಇಲ್ಲ. ಅವ್ರು ಹೇಳೋದು ನಾನಿಲ್ಲ, ನಾನು ನೋಡಿಲ್ಲ, ನನಗೆ ಕ್ಲೀನಿಂಗ್ ಇಲ್ಲ ಅನ್ನೋದು. ಒಂದು ಕಡೆ ಹೇಳ್ತೀರಿ ನೀವು, ಇಲ್ಲ ನಮಗೆ ಸ್ಟಾಫ್ ಕಡಿಮೆ ಐತೆ ಅಂತ. ಇನ್ನು ಡಾಕ್ಟರ್ಸ್ ಬಿಟ್ಟು ಅದರ್ಸ್ ಸ್ಟಾಫ್ ಏನಿದೆಯೋ, ನೀವು ಎಷ್ಟು ಅಂದಿರಿ? ನೀವು ಟೋಟಲ್ ಸ್ಟಾಫ್ ಇರೋದು ಹಾಸ್ಪಿಟಲ್ ಈಗ one sixty two doctors ಬಿಟ್ಟು.
One sixty ಇಲ್ಲ ಸರ್, ಅವೆಲ್ಲ
ಡಾಕ್ಟರ್ ಬಿಟ್ಟು ಹೇಳಿ ನೀವು ಬಿಡಿ, ಡಾಕ್ಟರ್ ಕೆಲಸ ಬೇರೆ.
ಮೈನಸ್ ಫಿಫ್ಟಿ ಹದಿನೈದು.
ಹಾಂ, ಮೈನಸ್ ಎಷ್ಟು? One forty one forty nine one forty ನೈನಲ್ಲಿ ಇದರಲ್ಲಿ ಸ್ವೀಪಿಂಗರ್ ಎಷ್ಟು, ಲಾಂಡ್ರಿಗೆ ಎಷ್ಟು, ಡಾಟಾ ಎಂಟ್ರಿ ಸೊಲ್ಯೂಷನ್.
Nine.
ಈ ಬಾರಿಯ ಮಳೆ ಸಿರ್ಸಿ ತಾಲೂಕಿನ ರೈತರ ಪಾಲಿಗೆ ಆಶಾದಾಯಕ ಮಳೆ ಎಂದೇ ಹೇಳಬಹುದಾಗಿದೆ. ಕಳೆದ ಬಾರಿಯ ಮಳೆಗೆ ಹೋಲಿಸಿದಾಗ ಈ ಬಾರಿ ಜೂನ್ ಹತ್ತರವರೆಗೆ ಆರು ಪಟ್ಟು ಹೆಚ್ಚು ಮಳೆಯಾಗಿದೆ. ಕಳೆದ ಬಾರಿ ಜೂನ್ ಹತ್ತರವರೆಗೆ ಕೇವಲ ಐವತ್ತೇಳು ಪಾಯಿಂಟ್ ಒಂಬತ್ತು ಮಿಲಿಮೀಟರ್ ಮಳೆ ಸುರಿದರೆ, ಈ ಬಾರಿ ಜೂನ್ ಹತ್ತರವರೆಗೆ ಮುನ್ನೂರ ಅರವತ್ತೊಂದು ಪಾಯಿಂಟ್ ಜೀರೋ ಏಳರಷ್ಟು ಅಂದರೆ ಮುನ್ನೂರ ಮೂರು ಪಾಯಿಂಟ್ ಜೀರೋ ಎಂಟರಷ್ಟು ಮಿಲಿಮೀಟರ್ ಮಳೆ ಹೆಚ್ಚು ಸುರಿದಿದ್ದು ರೈತರನ್ನು ಹಿರಿಹಿರಿ ಹಿಗ್ಗುವಂತೆ ಮಾಡಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮುನ್ನೂರ ತೊಂಬತ್ತೊಂದು ಮಿಲಿಮೀಟರ್, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮುನ್ನೂರ ಎಂಬತ್ತೊಂಬತ್ತು ಮಳೆ ಸುರಿದಿರುವುದು ದಾಖಲೆಯಾಗಿದೆ. ಈ ಬಾರಿ ಸಿರ್ಸಿ ತಾಲೂಕಿನಲ್ಲಿ ಮಳೆ ಇಲ್ಲದೆ ಬರದ ಛಾಯೆ ಆವರಿಸಿದ್ದರಿಂದ ಬರಪೀಡಿತ ಪ್ರದೇಶವೆಂದೇ ಘೋಷಣೆ ಮಾಡಲಾಗಿತ್ತು. ಬಿಸಿಲಿನಿಂದ ಕಂಗೆಟ್ಟಿದ್ದ ರೈತರು ಊರು ಬಿಡುವಷ್ಟರ ಮಟ್ಟಿಗೆ ಹೈರಾಣಾಗಿ ಹೋಗಿದ್ದರು. ಎಲ್ಲಿ ನೋಡಿದರಲ್ಲಿ ನೀರಿಗಾಗಿ ಹಾಹಾಕಾರ ಭುಗಿಲೆದ್ದಿತ್ತು. ನಗರ ಪ್ರದೇಶದಲ್ಲಂತೂ ಮಾರಿಗದ್ದೆ ಮತ್ತು ಕೆಂಗ್ರೆಹೊಳೆ ಬತ್ತಿ ಹೋದ ಪರಿಣಾಮ ವಾರಕ್ಕೊಮ್ಮೆ ನೀರು ಬಿಡುವ ಕೆಟ್ಟ ಪರಿಸ್ಥಿತಿ ಎದುರಾಗಿತ್ತು. ನೀರಿಗಾಗಿ ಪರದಾಡುತ್ತಿದ್ದ ಜನರು ನೀರಿನ ಟ್ಯಾಂಕ್ ಕೇರಿಗೆ ಬಂದರೆ ನಾ ಮುಂದು ನೀ ಮುಂದು ಎಂದು ನೀರಿಗಾಗಿ ಕೊಡೆ ಹಿಡಿದು ಕಿತ್ತಾಡುವಂತಹ ಹೇಯ ಪರಿಸ್ಥಿತಿ ಎದುರಾಗಿತ್ತು. ಆದರೆ ತಡವಾಗಿ ಆದರೂ ವರುಣ ಕೊನೆಗೂ ಕೃಪೆ ತೋರಿದ್ದಾನೆ. ಜೂನ್ ಇಲ್ಲಿಯವರೆಗೂ ರೈತರ ಪಾಲಿಗೆ ನೆಮ್ಮದಿ ನೀಡುವಷ್ಟು ಮಳೆ ನೀಡಿದ್ದಾನೆ. ಆದರೆ ಮುಂದೆ ನೋಡಬೇಕಿದೆ. ಇದರಿಂದ ನಗರದ ಜನರು ಕುಡಿಯುವ ನೀರಿನ ಬವಣೆಯಿಂದ ತಪ್ಪಿಸಿಕೊಂಡಿದ್ದಾರೆ. ತಾಲೂಕಿನ ಬನವಾಸಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಕೃಷಿ ಚಟುವಟಿಕೆಗಳು ನಡೆಯುತ್ತಿರುವುದರಿಂದ ಆ ಭಾಗದ ಎಲ್ಲಾ ರೈತರು ಬಿತ್ತನೆ ಕಾರ್ಯದಲ್ಲಿ ಮಗ್ನರಾಗಿದ್ದಾರೆ. ಕೂಲಿ ಕಾರ್ಮಿಕರ ಅನಾನುಕೂಲದ ನಡುವೆಯೂ ನಿನಗೆ ನಾನು, ನನಗೆ ನೀನು ಎನ್ನುವ ರೀತಿಯಲ್ಲಿ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಿರುವುದು ಕಂಡು ಬರತೊಡಗಿದೆ.
ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ನೂತನ ಕಟ್ಟಡದ ಕಾಮಗಾರಿಯನ್ನು ಶಾಸಕ ಭೀಮಣ್ಣ ನಾಯ್ಕ್ ಪರಿಶೀಲನೆ ಮಾಡಿದರು. ಬಳಿಕ ಇಂಜಿನಿಯರ್ಗಳೊಂದಿಗೆ ಮಾತನಾಡಿದ ಭೀಮಣ್ಣ ನಾಯ್ಕರು, ಹೊಸ ಕಟ್ಟಡದ ಎದುರು ಇರುವ ಮಣ್ಣು ದಿಬ್ಬಗಳನ್ನು ತೆರವುಗೊಳಿಸಿ ಮುಖ್ಯ ರಸ್ತೆಯಿಂದ ಸುಲಭವಾಗಿ ಆಸ್ಪತ್ರೆಗೆ ತಲುಪುವಂತೆ ಮಾಡಬೇಕು, ಕಟ್ಟಡ ಕಾಮಗಾರಿಯನ್ನು ತ್ವರಿತಗೊಳಿಸಬೇಕು ಎಂದು ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಸುರಕ್ಷಾ ಸಮಿತಿಯ ಪ್ರಮುಖರಾದ N V Naik, Srinivas Naik, R Y Khan, Girija Ramanna, Jagadish Gowda ಮುಂತಾದವರು ಉಪಸ್ಥಿತರಿದ್ದರು.
ನಾವು ಈ ಸ್ಟ್ರಕ್ಚರ್ನಲ್ಲಿ ಯೂಸ್ ಮಾಡಿಕೊಂಡು, ಆ ಫೌಂಡೇಶನ್ ಯೂಸ್ ಮಾಡಿಕೊಂಡು, ಇದೆಲ್ಲ ಯೂಸ್ ಮಾಡಿಕೊಂಡು ಟಾಪ್ ಶಿಫ್ಟ್ ಮಾಡ್ತೀವಿ.
ನೀವು ಒಂದು ರಿಕ್ವೆಸ್ಟ್ ಕೊಟ್ಟಿದ್ದೀರಾ ಡಿ ಸಿಗೆ?
ನಾನು ಡಿ ಎಚ್ ಒ ಬರ್ದಿದ್ದೀನಿ ಸರ್.
ಬರ್ರಿ, ನಾನು ಡಿ ಎಚ್ ಮಾತಾಡ್ತೀನಿ.
ನಾನು ತಮ್ಮ ಹತ್ರನೂ ಒಂದ್ಸರಿ ಮೀಟಿಂಗ್ ಬಂದಾಗ ಹೇಳಿದೆ ಸರ್, ಕೋಡ್ ಆಫ್ ಕಂಡಕ್ಟ್ ಅಂತ ಆ ಥರ.
ಹೌದು, ಹಾಂ, ಅಲ್ಲಿಗೆ ಇದಾಯ್ತು.
ಹೌದು ಸರ್.
ನಾನು ಮತ್ತೆ ಮಾತಾಡ್ತೀನಿ.
ಅದಕ್ಕೆ ತಮ್ಮಿನ ಒಂದು ಲೆಟರ್ ಬೇಕು ಸರ್, ತಗೋತಾನೆ ತಮ್ಮ ಆಫೀಸಿಗೆ ಬಂದು ನಾವು ತಗೋತೀನಿ.
ಎಸ್, ಹಾಂ ಹಾಂ,
ಅದೊಂದು ಶಿಫ್ಟ್ ಆದರೆ ನಮ್ಗೆ ಈ ಲೆವೆಲ್ಗೆ ರೋಡ್ ಲೆವೆಲ್ ಕಟ್ ಆಗ್ಬಿಟ್ರೆ ಸರ್, ನಮ್ಮ ಬಿಲ್ಡಿಂಗು ಚೆನ್ನಾಗಿ ಒಳ್ಳೆ
ಹ್ಞೂ, ಅದು
ತಗೋತೀವಿ ತಗೋತೀವಿ. ಯಾಕಂದ್ರೆ ಅದು ಅದು ಶಿಫ್ಟ್ ಆಗೋವರೆಗೂ ನಾವು ಏನು ಮಾಡೋಕ್ಕಾಗ್ತಾ ಇಲ್ಲ.
ಅದಕ್ಕೆ ಎಲ್ಲಿ ಪ್ಲೇಸ್ ನೋಡಿದ್ರಿ ಈಗ?
ಸರ್, ಇಲ್ಲಿ ಆ ಥರ ಓ ಅಲ್ಲಿ ತೋರಿಸ್ತೀವಿ.
ಹಿಂದ್ಗಡೆ ಇದೆಯಾ?
ಕಟ್ಟ ಕಟ್ಟ ಕೊಡಿ.
ಮೋದಿಜಿಯವರು ಈ ದೇಶದ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದಂತೆ ಸಿರಸಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಪಟಾಕಿ ಸುರಿಮಳೆ ಸುರಿಸಿದರು. ಮರಾಠಿಕೊಪ್ಪ ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣ, ಶಿವಾಜಿ ಚೌಕ್, ದೇವಿಕೆರೆ ಸೇರಿದಂತೆ ಹಲವೆಡೆ ಪಟಾಕಿ ಸದ್ದು ಮಾರ್ದನಿಸತೊಡಗಿತು. ಈ ಸಂದರ್ಭದಲ್ಲಿ ಮಾತನಾಡಿರುವ ನಂದರ್ ಸಾಗರ್, ಬಿಜೆಪಿ ಗೆಲುವು ಕಾಂಗ್ರೆಸ್ಸಿಗರಿಗೆ ಮುಟ್ಟಿ ನೋಡುವ ಅನುಭವ ನೀಡಿದೆ ಎಂದರು.
ಬಂಧುಗಳೇ, ಏನು ನಾವು ಎಂ ಎಲ್ ಎ ಚುನಾವಣೆ ಒಳಗೆ ಸಿರ್ಸಿ ನಗರದಲ್ಲಿ ಅತ್ಯಂತ ಸ್ವಲ್ಪ ಕಡಿಮೆ ಮತವನ್ನ ನಾವು ಗಳಿಸಿದ್ವಿ. ಭಾರತೀಯ ಜನತಾ ಪಕ್ಷ ಸಿರ್ಸಿ ಸಿದ್ದಾಪುರ ಕ್ಷೇತ್ರ ಭಾರತೀಯ ಜನತಾ ಪಕ್ಷ ಕ್ಷೇತ್ರ, ಅದನ್ನು ಏನು ಅಂತ ಹೇಳಿ ಈ ಎಂ ಪಿ ಚುನಾವಣೆಯಲ್ಲಿ ಈ ಕ್ಷೇತ್ರದ ಜನ ತೋರಿಸ್ಕೊಟ್ಟಿದ್ದಾರೆ. ಅದರಲ್ಲೂ ನಮ್ಮ ಮರಾಠಿಕೊಪ್ಪ ಜನ ಒಂದು ಸಾವಿರದ ಎರಡ್ನೂರ ಅರವತ್ತೆಂಟು ಮತಗಳ ಮುನ್ನಡೆಯನ್ನ ನಮ್ಮ ಎಪ್ಪತ್ತೊಂದು ಎಪ್ಪತ್ತೆರಡು ಬೂತು ಮತ್ತು ಮೂರನೇ ವಾರ್ಡು, ನಾಲ್ಕನೇ ವಾರ್ಡು, ಐದನೇ ವಾರ್ಡು, ಆರನೇ ವಾರ್ಡು, ಈ ಕಂಟಿನ್ಯೂ ವಾರ್ಡ್ಗಳಲ್ಲಿ ಮರಾಠಿಕೊಪ್ಪನೇ ಸೇರ್ಕೊ ಬರ್ತದೆ. ಇದು ಅಷ್ಟು ವಾರ್ಡಲ್ಲೂ ಒಂದೇ ಒಂದು ಓಟ ನಮಗ್ ಕಡಿಮೆ ಬೀಳಿಲ್ಲ. ಅಷ್ಟು ಓಟಿಂದ ಈ ಮರಾಠಿಕೊಪ್ಪ ಜನ ಲೀಡನ್ನು ಕೊಟ್ಟಿದ್ದಾರೆ. ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾವು ಲೀಡನ್ನು ಸಾಧಿಸ್ತಿದ್ದೇವೆ. ಮತ್ತು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಅತ್ಯಂತ ದೊಡ್ಡ ಮೊತ್ತದ ಲೀಡಿಂದ ಆರಿಸಿ ಬರ್ಲಿಕ್ಕೆ ಭಾರತೀಯ ಜನತಾ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರ ಶ್ರಮ ಇದೆ ಅದರಲ್ಲಿ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಬಂಧುಗಳೇ, ಇದೇ ರೀತಿಯಲ್ಲಿ ಬರ್ತಿರುವ ಮುಂದಿನ ಎಲ್ಲಾ ಚುನಾವಣೆಗೂ ಕಾಂಗ್ರೆಸ್ಸಿಗೆ ತಕ್ಕ ಉತ್ತರವನ್ನು ಕೊಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮುಂದಿನ ಭಾರತೀಯ ಜನತಾ ಪಕ್ಷದ ಚುನಾವಣೆಯಲ್ಲಿ, ನಗರಸಭೆ ಚುನಾವಣೆ ಇರ್ಬೋದು, ಮುಂದಿನ ಎಂ ಎಲ್ ಎ ಚುನಾವಣೆಯಲ್ಲಿ ಕಾಂಗ್ರೆಸ್ನವರು ತಟ್ಟಿ ತಟ್ಟಿ ನೆನ್ಸ್ಕೊಳ್ಬೇಕು. ಏನು ಭಾರತೀಯ ಜನತಾ ಪಕ್ಷ ಅನ್ನೋದನ್ನ ಮುಂದಿನ ದಿನದಲ್ಲಿ ನಮ್ಮ ಕಾರ್ಯಕರ್ತರು ತೋರಿಸ್ಕೊಡ್ತಾರೆ ಅಂತಲೇ ಹೇಳಿ.
ಕರ್ಕಿಯ ಶ್ರೀ ಸಚ್ಚಿದಾನಂದ ಭಾರತಿ ಜ್ಞಾನೇಶ್ವರ ಸ್ವಾಮಿಗಳು ಇತ್ತೀಚೆಗೆ ಸಿಂಪಿಗಲ್ಲಿಯಲ್ಲಿರುವ ರುಕ್ಮಿಣಿ ವಿಠ್ಠಲ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆಯಲ್ಲಿ ಪಾಲ್ಗೊಂಡರು. ದೇವಸ್ಥಾನದ ಆಡಳಿತ ಮಂಡಳಿ, ರಾಕೇಶ್ ತಿರುಮಲೆ ಹಾಗೂ ಮರಾಠ ಪ್ರಮುಖರು ಶ್ರೀಗಳಿಗೆ ಗೌರವಿಸಿ ಆಶೀರ್ವಾದ ಪಡೆದರು. ನಂತರ ಸರಾಫ್ ಬಜಾರ್ ಪ್ರದೀಪ್ ಎಲ್ಲನಕೆರೆ ಅವರ ಅಂಗಡಿಗೆ ಆಗಮಿಸಿದಾಗ ಪ್ರದೀಪ್ ಎಲ್ಲನ್ಕರ್ ಪರಿವಾರದವರು ಶ್ರೀಗಳ ಪಾದಪೂಜೆ ನೆರವೇರಿಸಿದರು. ಸಿಂಪಿಗಲ್ಲಿಯ ಅಂಗಡಿಕಾರರು, ದೈವಜ್ಞ ಪ್ರಮುಖರು, ಮರಾಠ ಪ್ರಮುಖರು ಉಪಸ್ಥಿತರಿದ್ದರು. ಕರ್ನಾಟಕ ಜಾನಪದ ಪರಿಷತ್ತು ತನ್ನ ಎಲ್ಲ ನಗರ ಕೇಂದ್ರೀಕೃತ ಜಾನಪದೀಯ ಚಟುವಟಿಕೆಗಳನ್ನು ಜಿಲ್ಲಾ ಮಟ್ಟಕ್ಕೆ ಕೊಂಡೊಯ್ಯುವ ಸಲುವಾಗಿ ಕರ್ನಾಟಕ ರಾಜ್ಯದಾದ್ಯಂತ ಜಿಲ್ಲಾ ಸಮಿತಿಗಳನ್ನು ರಚಿಸಿದ್ದು, ಇತರ ಜಿಲ್ಲೆಗಳಂತೆ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಜಿಲ್ಲಾ ಘಟಕ ರಚಿಸಲು ಮುಂದಾಗಿದೆ ಎಂದು ಸ್ಕಾಡ್ವೇಸ್ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಹಾಗೂ ಕರ್ನಾಟಕ ಜಾನಪದ ಪರಿಷತ್ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ತಿಳಿಸಿದರು. ಸೋಮವಾರ ಸ್ಕಾಡ್ವೇಸ್ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬುಡಕಟ್ಟು ಅಧ್ಯಯನ ಹಾಗೂ ಸಮಾಜ ಸೇವೆಯಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡಿರುವ ಸ್ಕಾಡ್ವೇಸ್ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ತನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ರಾಮನಗರದ ಬಳಿ ಇರುವ ಸುಮಾರು ಹದಿನೈದು ಎಕರೆ ಪ್ರದೇಶದಲ್ಲಿ ನಿರ್ಮಾಣಗೊಂಡಿರುವ ಜಾನಪದ ಲೋಕವು ಕನ್ನಡ ನಾಡಿನಲ್ಲಷ್ಟೇ ಅಲ್ಲದೆ ಭಾರತದಲ್ಲಿಯೇ ಅತ್ಯಂತ ಅಪರೂಪದ ವೈಶಿಷ್ಟ್ಯಗಳಿಂದ ಕೂಡಿದ ಬೃಹತ್ ಸಾಂಸ್ಕೃತಿಕ ಕೇಂದ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ ಎಂದರು.
ತಾಲೂಕು ಸಮಿತಿಯನ್ನು ರಚನೆ ಮಾಡೋದಕ್ಕೆ ನಾವು ಮುಂದಾಗ್ತಾ ಇದ್ದೇವೆ. ಇಂತಹ ಒಂದು ಉದ್ದೇಶವನ್ನ ಸಾರ್ವಜನಿಕರಿಗೆ, ಕಲಾವಿದರಿಗೆ ಮತ್ತು ಸಾಹಿತಿಗಳಿಗೆ ತಿಳಿಸಬೇಕಾದ ಜವಾಬ್ದಾರಿ ನನ್ನ ಮೇಲಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಪ್ರೆಸ್ ಮೀಟ್ ಅನ್ನ ನಾವು ಇಲ್ಲಿ ಆಯೋಜಿಸಿದ್ದೇವೆ. ಇದಕ್ಕೆ ಬಂದಂತ ತಮ್ಮೆಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ಬಹಳ ಪ್ರೀತಿಪೂರ್ವಕವಾಗಿ ನಾನು ಸ್ವಾಗತಿಸ್ತೇನೆ. ಆ, ಆತ್ಮೀಯರೇ, ತಮಗೆಲ್ಲ ಗೊತ್ತಿದ್ದಾಗೆ ಎಚ್ ಎಲ್ ನಾಗೇಗೌಡರ ಹೆಸರನ್ನ ತಾವು ಕೇಳಿರ್ಬೋದು ಮತ್ತು ತುಂಬಾ ಆ, ಸಕ್ರಿಯ ಜಾನಪದ ಕ್ಷೇತ್ರದಲ್ಲಿ ಅತ್ಯಂತ ದೊಡ್ಡ ಹೆಸರು. ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಿಂದ ನಮ್ಮ ಬೆಂಗಳೂರು ಮೈಸೂರು ರಸ್ತೆಯಲ್ಲಿ ರಾಮನಗರದ ಬಳಿಯಲ್ಲಿ ಅಲ್ಲಿ ಜಾನಪದ ಲೋಕ ಎಂಬ ಒಂದು ದೊಡ್ಡ ಸಾಂಸ್ಕೃತಿಕ ಕೇಂದ್ರವನ್ನು ಆರಂಭಿಸೋದ್ರ ಮೂಲಕ ಇವತ್ತು ಜಾನಪದ ಪರಿಷತ್ ರಚನೆ ಆಗಿರೋದನ್ನ ನಾವು ನೋಡ್ತೀವಿ. ಈ ಜಾನ ಅನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ಒಂದು ಸಂಸ್ಥೆಯ ಮೂಲಕ, ಅಂದ್ರೆ ಜಾನಪದ ಕರ್ನಾಟಕ ಜಾನಪದ ಪರಿಷತ್ತಿನ ಮೂಲಕ ಹಲವಾರು ಜಾನಪದೀಯ ಕಲೆಗಳನ್ನ ಪ್ರೋತ್ಸಾಹಿಸುವಂಥದ್ದು, ಕಲಾವಿದರನ್ನ ಗುರುತಿಸುವಂಥದ್ದು, ಅಧ್ಯಯನಗಳನ್ನ ಕೈಗೊಳ್ಳುವಂಥದ್ದು ಮತ್ತು ಕಲಾವಿದರಿಗೆ ಬೇಕಾಗುವಂತ ಪೂರಕ ವಾತಾವರಣ ನಿರ್ಮಾಣ ಮಾಡುವಂಥದ್ದು, ಈ ಜಾನಪದ ಕಲೆ ಮತ್ತು ಇದರ ಅಧ್ಯಯನಕ್ಕೆ ಸಂಬಂಧಪಟ್ಟಂತ ಪೂರಕ ವಾತಾವರಣ ನಿರ್ಮಾಣ ಮಾಡೋದ್ರ ಮೂಲಕ ಅಧ್ಯಯನಕ್ಕೆ ಬೇಕಾದಂತ ಎಲ್ಲ ಪರಿಕರಗಳನ್ನು ಒದಗಿಸುವಂಥದ್ದು, ಈ ನಮ್ಮ ನೆಲದ ಸಂಸ್ಕೃತಿಯನ್ನ ಕಟ್ಟಿ ನಿಲ್ಲಿಸುವಂತ ಕೆಲಸವನ್ನ ಮಾಡೋದಕ್ಕೆ ಜಾನಪದ ಪರಿಷತ್ ಕೆಲಸ ಮಾಡ್ತಾ ಇದೆ. ಇದಕ್ಕೆ ಈಗಾಗಲೇ ತಮ್ಗೆ ಗೊತ್ತಿದ್ದಾಗೆ ನಮಗೆ ಈ ಪ್ರಸ್ತುತ ಆ ಪ್ರೊಫೆಸರ್ ಹಿ ಶಿ ರಾಮಚಂದ್ರೇಗೌಡ ಅವರು ಈಗಾಗಲೇ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಇಲ್ಲಿಯ ಮರಾಠಿಕೊಪ್ಪದಲ್ಲಿ ಹುಚ್ಚು ನಾಯಿ ಕಡಿತಕ್ಕೊಳಗಾಗಿ ನರಕಯಾತನೆ ಅನುಭವಿಸುತ್ತಿದ್ದ ಹೋರಿಗೆ ಗೋರಕ್ಷಣಾ ಪಡೆಯ ತಂಡದವರು ರಕ್ಷಿಸುವ ಪ್ರಯತ್ನ ಮಾಡಿದ್ದರು. ಸಿರಸಿಯಲ್ಲಿ ಹುಚ್ಚುನಾಯಿ ಕಡಿತಕ್ಕೊಳಗಾಗಿ ವಾರಕ್ಕೊಂದು ಜಾನುವಾರುಗಳು ಬಲಿಯಾಗುತ್ತಿದ್ದರೂ ನಗರಸಭೆಯಿಂದ ಇದುವರೆಗೂ ಯಾವುದೇ ಕ್ರಮ ಜರುಗುತ್ತಿಲ್ಲ. ಈ ಬಗ್ಗೆ ಸಾರ್ವಜನಿಕರಿಂದ ತೀವ್ರತರವಾದ ಆಕ್ರೋಶ ವ್ಯಕ್ತವಾಗಿದೆ. ಶಾಸಕರು ಹಾಗೂ ಕೆಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಶಿವರಾಮ್ ಹೆಬ್ಬಾರ್ ಅವರು ಇತ್ತೀಚೆಗೆ ಮುಂಡಗೋಡ್ ತಾಲೂಕಿನ ಪಾಳ ಗ್ರಾಮದಲ್ಲಿ ಕೆಡಿಸಿಸಿ ಬ್ಯಾಂಕ್ನ ನೂತನ ಶಾಖೆಯನ್ನು ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು, ಕೆಡಿಸಿಸಿ ಬ್ಯಾಂಕಿನ ಶತಮಾನೋತ್ಸವ ಸವಿನೆನಪಿಗಾಗಿ ಜಿಲ್ಲೆಯಾದ್ಯಂತ ಐವತ್ನಾಲ್ಕು ಶಾಖೆಗಳನ್ನು ಪ್ರಾರಂಭಿಸುವ ಕುರಿತು ತೀರ್ಮಾನಿಸಲಾಗಿತ್ತು. ಅದರಂತೆ ಪಾಳ ಗ್ರಾಮದಲ್ಲಿ ನೂತನ ಶಾಖೆಗೆ ಚಾಲನೆ ನೀಡಲಾಗಿದೆ. ಬ್ಯಾಂಕ್ನ ಪ್ರಗತಿಗೆ ಗ್ರಾಹಕರ ವಿಶ್ವಾಸ ಮುಖ್ಯವಾಗಿದೆ ಹಾಗೂ ಸಹಕಾರಿ ಕ್ಷೇತ್ರ ಎಲ್ಲಿ ಉತ್ತಮವಾಗಿದೆಯೋ ಅಲ್ಲಿ ರೈತರು ಜೀವಂತವಾಗಿದ್ದಾರೆ. ಎಲ್ಲಿ ಸಹಕಾರಿ ಕ್ಷೇತ್ರ ಜೀವಂತವಾಗಿಲ್ಲವೋ ಅಲ್ಲಿ ರೈತರು ಕೂಡ ಕಷ್ಟಕರ ಜೀವನ ನಡೆಸುತ್ತಿದ್ದಾರೆ. ಸರ್ಕಾರದ ಅನುದಾನ ರೈತರಿಗೆ ಸಿಗಬೇಕಾದಲ್ಲಿ ಸಹಕಾರಿ ಕ್ಷೇತ್ರಗಳ ಗಟ್ಟಿಯಾಗಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೆಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರಾದ ಮೋಹನ್ ದಾಸ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.